ಇನ್ನು ಧರ್ಮಸ್ಥಳ ಪ್ರಕರಣದಲ್ಲಿ SIT ತನಿಖೆಗೆ ಮತ್ತಷ್ಟು ಚುರುಕು ಸಿಕ್ಕಿದೆ. ಬುರುಡೆ ಚಿನ್ನಯ್ಯ ಲಾಕ್ ಆಗಿದ್ದಾನೆ. ಸೂತ್ರಧಾರಿಗಳ ವಿರುದ್ಧ ಯಾವುದೇ ಸಾಕ್ಷ್ಯಾಧಾರಗಳು ಸದ್ಯಕ್ಕಿಲ್ಲ. ಸಾಕ್ಷ್ಯಗಳ ಕೊರತೆಯಿಂದ ಸೂತ್ರಧಾರಿಗಳು ಸೇಫ್ ಆಗುವಂತ ಸಾಧ್ಯತೆಗಳಿದಾವೆ. ನೂರಾರು ಶವ ಹೂತ ಆರೋಪ ಕೇಸ್ನಲ್ಲಿ ಚಿನ್ನಯ್ಯ ಮಾತ್ರವೇ ಲಾಕ್ ಆಗಿದ್ದಾನೆ. ಪ್ರಬಲ ಸಾಕ್ಷ್ಯಗಾಗಿ SITಯಿಂದ ಶೋಧ ಕಾರ್ಯ ಮುಂದುವರೆದಿದೆ. ಸದ್ಯಕ್ಕೆ SITಗೆ ಸೂತ್ರಧಾರಿಗಳ ಮೊಬೈಲ್ಗಳು ಮಾತ್ರವೇ ಆಸರೆ ಆಯ್ತಾ? ಯಾಕಂದ್ರೆ ಬೇರೆ ಸಾಕ್ಷಿಗಳಿಲ್ಲ SIT ಅವ್ರ ಹತ್ರ. ಪಕ್ಕಾ ಪ್ಲಾನ್ ಮಾಡಿ ಕಥೆ ಕಟ್ಟಿ ಮುನ್ನೆಲೆಗೆ ತಂದಿದ್ರ ಈ ಸೂತ್ರಧಾರಿಗಳು. ಮುಂದೊಂದು ದಿನ ಸಿಕ್ಕಾಕೊಳ್ತೇವೆ ಎಂಬ ಲೆಕ್ಕಾಚಾರವನ್ನು ಆಲ್ರೆಡಿ ಮಾಡಿದ್ರ. ಎಲ್ಲ ಲೆಕ್ಕಾಚಾರ ಮಾಡಿಯೇ ಪ್ಲಾನ್ ರೆಡಿ ಮಾಡಿದ್ರ. ಹಾಗಾದ್ರೆ ಇವರು ಈ ಹಿನ್ನೆಲೆ ಸೂತ್ರಧಾರಿಗಳ ಮೊಬೈಲ್ ರಿಟ್ರೀವ್ಗೆ SIT ಅವರು ಮುಂದಾಗಿದ್ದಾರೆ. ಅಂದರೆ ಕಾಲ್ ಲಿಸ್ಟಲ್ಲಿ ಚೆಕ್ ಮಾಡ್ತಾರೆ, ಯಾರ ಕಾಲ್ ಹೆಂಗೆ ಹೋಗಿದೆ, ಯಾರ ಜೊತೆ ಮಾತಾಡಿದ್ರೆ ಅದ್ರ ಜೊತೆ ಲಿಂಕ್ ಇದೆ ಮತ್ತು ಟ್ರಾನ್ಸಾಕ್ಷನ್ ನೋಡ್ತಾರೆ, ದುಡ್ಡು ಎಲ್ಲಿಂದ ಬಂದಿದೆ, ಅದರ ಆಧಾರದ ಮೇಲೆ ಇವರನ್ನು ಬಂಧಿಸಬಹುದು ಅಥವಾ ಸಾಕ್ಷಿಗಳು ಸಿಗದೇ ಇದ್ದರೆ ಬಂಧಿಸದೇ ಇರಬಹುದು. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಆದಿತ್ಯ, ಮಟ್ಟಣ್ಣವರ್ ಮನಾಫ್ ವಿಚಾರಣೆ ಯಾವ ಹಂತಕ್ಕೆ ಬಂದಿದೆ? ವಿಚಾರಣೆ ನಡೀತಾ ಇದೆ, ಬಂಧನ ಸಾಧ್ಯತೆಗಳು ಈಗ ಇದೇ ಕಾಲಿಸ್ಟು ಅಥವಾ ಬ್ಯಾಂಕ್ ಟ್ರಾನ್ಸಾಕ್ಷನ್ನು ಅದರ ಆಧಾರದ ಮೇಲೆ ಬಂಧಿಸುವಂಥ ಸಾಧ್ಯತೆಗಳು ಎಷ್ಟರ ಮಟ್ಟಿಗಿದೆ? ಸಾಕ್ಷಿಗಳು ಸಿಗದೆ ಹೋದರೆ ಈ ಪ್ರಕರಣದಿಂದ ಅವರು ಬಚಾವಾಗ್ಬೋದಾ? ಕೇವಲ ಪಾತ್ರಧಾರಿ ಮಾತ್ರ ಲಾಕ್ ಆಗಿದ್ದಾನೆ, ಸೂತ್ರಧಾರಿಗಳು ಹಾಗಾದ್ರೆ ಸಿಕ್ಕಾಕೊಳ್ಳುವಂತಹ ಸಾಧ್ಯತೆಗಳು ಇಲ್ವಾ, ಇದೆಯಾ ಅನ್ನೋದು?
ಪ್ರಭು, ಹೌದು, SIT ವಿಚಾರಣೆಯನ್ನ ತೀವ್ರಗೊಳಿಸ್ತಾ ಇದೆ. ಪ್ರಮುಖವಾಗಿ ಬುರುಡಿಯ ಮೂಲ ವಿಠಲ್ಗೌಡರ ಹತ್ರನೇ ಈಗ ಅದು ಹೋಗಿರೋದು, ಅದರ ಹಿಂದೆ ವಿಠಲ್ಗೌಡ ಇದ್ದಾರೆ ಅನ್ನುವಂಥ ಆರೋಪ ಕೂಡ ಇದ್ದಿರೋದು. ಹಾಗಾಗಿ ವಿಠಲ್ಗೌಡರನ್ನ ಕಳೆದ ಶನಿವಾರ SIT Banglagudda ಕಾಡಿಗೆ ಕರೆತಂದಿತ್ತು. ಇವತ್ತು ಮತ್ತೆ ಧರ್ಮಸ್ಥಳ ಸಮೀಪದ ಬಂಗ್ಲಗುಡ್ಡ ಕಾಡಿಗೆ SIT ಅವರನ್ನ ಕರೆದುಕೊಂಡು ಬಂದಿದೆ. ಸದ್ಯ ನಾವು ಧರ್ಮಸ್ಥಳದ ಬಂಗ್ಲಗುಡ್ಡ ಕಾಡಿನ ಸಮೀಪದಲ್ಲೇ ಇದ್ದೇವೆ. ಆ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಹೋಗ್ಬೋದು. ಸೊ ಇಲ್ಲಿಂದಾನೇ ಈಗ SIT ಅಧಿಕಾರಿಗಳು SP Simon ಅವರ ನೇತೃತ್ವದಲ್ಲಿ ವಿಠಲ್ಗೌಡರನ್ನ ಕಾಡಿನ ಒಳಗಡೆ ಕರ್ಕೊಂಡು ಹೋಗಿದ್ದಾರೆ. ಇದೇ ಕಾಡಿನಿಂದ ಚಿನ್ನಯ್ಯ ಬುರುಡಿಯನ್ನ ತಂದಿದ್ದ ಅಂತ ಪ್ರಾರಂಭಿಕ ಹಂತದಲ್ಲಿ ಈ ಪ್ರಕರಣದ ಮುನ್ನೆಲೆಗೆ ಬಂದ ಸಂದರ್ಭದಲ್ಲಿ ಹೇಳಲಾಗ್ತಾ ಇತ್ತು. ಹಾಗಾಗಿ ಆ ಬುರುಡೆ ಎಲ್ಲಿಂದ ಬಂತು ಅನ್ನೋದನ್ನೇ ಚಿನ್ನಯ್ಯನ ಹತ್ರ ಅನೇಕ ಬಾರಿ SIT ವಿಚಾರಣೆ ಮಾಡುವ ಸಂದರ್ಭ ಆತ ಕೈ ಮೇಲೆತ್ತಿದ್ದ, ನಂಗೆ ಎಲ್ಲಿಂದ ಬಂತು ಗೊತ್ತಿಲ್ಲ, ನಂಗೆ ಕೈ ತೆಗೆದುಕೊಂಡು ಬಂದವರು ಕೊಟ್ಟರು, ಅದನ್ನು ನಾನು ತೆಗೆದುಕೊಂಡು ಹೋಗಿ ಕೋರ್ಟಿಗೆ ಕೊಟ್ಟೆ ಅನ್ನುವಂಥ ರೀತಿಯಲ್ಲಿ. ಹಾಗಾಗಿ ಆತ ಅರೆಸ್ಟ್ ಆಗಿದ್ದ. ಅಲ್ಲಿಂದ SITಯ ತನಿಖೆ ಅನ್ನೋದು ಈ ಬುರುಡೆ ಎಲ್ಲಿಂದ ಬಂತು ಅನ್ನುವಂಥದ್ದನ್ನು ಅದು ಕುರಿತಾಗಿ ಇತ್ತು. ವಿವಿಧ ಆಯಾಮಗಳನ್ನು ದಾಟಿ, ವಿವಿಧ ಮಜಲುಗಳನ್ನು ದಾಟಿ, ಅದು ಜಯಂತ್ ಟಿ, ಗಿರೀಶ್ ಮಠಣ್ಣವರ ಹೀಗೆ ಒಬ್ಬೊಬ್ಬರನ್ನೇ ದಾಟಿ ಅದು ಕಡೆಯದಾಗಿ ಬಂದು ನಿಂತಿದ್ದು ವಿಠಲ್ ಗೌಡ್ರನ್ನ. ವಿಠಲ್ ಗೌಡ್ರವರೇ ಇದನ್ನು ತಂದಿದ್ದಾರೆ ಬಂಗ್ಲಗುಡ್ಡ ಕಾಡಿನಿಂದ ಅನ್ನುವಂಥ ವಿಚಾರ SIT ಗೊತ್ತಾಗ್ತಾ ಹೋಗುತ್ತೆ. ಆದರೆ ಇಲ್ಲೊಂದು ಪ್ರಶ್ನೆ ಉಳಿಯುತ್ತೆ, ವಿಠಲ್ ಗೌಡ ಏಕಾಂಗಿಯಾಗಿ ತಂದಿದ್ದ ಅಥವಾ ಚಿನ್ನಯ್ಯ ಅವರ ಜೊತೆಗೆ ಇದ್ರ ಅನ್ನುವಂಥ ಪ್ರಶ್ನೆ ಮಾತ್ರ ಹಾಗೆ ಉಳಿದುಕೊಂಡಿತ್ತು. ಹಾಗಾಗಿ ವಿಠಲ್ ಗೌಡರನ್ನ ಕಳೆದ ಶನಿವಾರ ಈ ಬಂಗ್ಲಗುಡ್ಡ ಕಾಡಿಗೆ ಕರ್ಕೊಂಡ್ ಬಂದಿದ್ರು. ಅವರು ಎಲ್ಲಿಂದ ಬುರುಡಿಯನ್ನು ತಂದಿದ್ರು ಅನ್ನುವಂಥ ವಿಚಾರಣೆಯನ್ನ ಮಾಡಿದ್ರು. ಆ ಜಾಗಕ್ಕೂ ಕೂಡ ಹೋಗಿದ್ರು. ಅಲ್ಲಿ ಆ ಬುರುಡೆಯ ಜಾಗ ಮಾತ್ರ ಅಲ್ಲದೆ ಸುತ್ತಮುತ್ತಲಲ್ಲೂ ಕೂಡ ಒಂದಿಷ್ಟು ಮಾನವ ಅವಶೇಷಗಳು ಪತ್ತೆಯಾಗಿದ್ದನ್ನ SIT ಕಂಡಿತ್ತು. ಹಾಗಾಗಿ ಇದರ ಒಂದು ಮಹಜರು ಪ್ರಕ್ರಿಯೆ ಮಾಡೋದಕ್ಕೆ ಬಾಕಿ ಇತ್ತು. ಈ ನಡುವೆ ಸೋಮವಾರ ಅಥವಾ ಮಂಗಳವಾರ ಮಹಜರು ನಡೆಯುತ್ತೆ ಅನ್ನೋ ನಿರೀಕ್ಷೆಗಳು ಇದ್ರೂ ಕೂಡ ಅದು ಆಗಿರಲಿಲ್ಲ. ಸೊ ಇವತ್ತು ಏಕಾಏಕಿ ವಿಠಲ್ ಗೌಡರನ್ನ SP Simon, SITಯ SP Simon ಅವರ ನೇತೃತ್ವದಲ್ಲಿ ಇವತ್ತು ಬಂಗ್ಲಾಗುಡ್ಡ ಕಾಡಿಗೆ ಕರ್ಕೊಂಡು ಹೋಗಲಾಗಿದೆ. ಅವರು ಹೋಗಿದ್ದಾರೆ ಒಳಗಡೆ, ಎಲ್ಲವನ್ನ ಕೂಡ ದಾಖಲೀಕರಣ ಮಾಡ್ತಾ ಇದ್ದಾರೆ, ಅಂದರೆ ವಿಡಿಯೋ ದಾಖಲೀಕರಣ ಮಾಡ್ತಾ ಇದ್ದಾರೆ, ಮಹಜೂರು ಪ್ರಕ್ರಿಯೆ ಮಾಡ್ತಾ ಇದ್ದಾರೆ. ಸೊ ಆ ಜಾಗ ಯಾವುದು ಅನ್ನೋದನ್ನ ವಿಠಲ್ಗೌಡ ಹಿಂದೆ ಎತ್ತು ತೋರಿಸಿರುವಂಥ ಕಾರಣಕ್ಕಾಗಿ ಕಳೆದ ಶನಿವಾರ ಅದನ್ನ ಮಾಡೋದಕ್ಕೆ ಸಾಧ್ಯವಾಗಿರಲಿಲ್ಲ, ಒಂದು ಬಹಳ ಲೇಟ್ ಆಗಿತ್ತು. ಸೊ ಇವತ್ತು ಮತ್ತೆ ಅವರನ್ನ ಮಹಜರಿಗೆ ಕರ್ಕೊಂಡು ಹೋಗಿದ್ದಾರೆ. ಇಡೀ ತಂಡ, SIT ತಂಡ ಕೂಡ ಅವರಿಗೆ ಜೊತೆಗೆ ಹೋಗಿರೋದು. ಹಾಗಾದ್ರೆ ವಿಠಲ್ ಗೌಡನೇ ಈ ಒಂದು ಬುರುಡೆಯನ್ನ ತಂದಿದ್ದ ಅನ್ನುವಂಥ ಒಂದು ಅನುಮಾನಕ್ಕೆ ಪೂರಕವಾದ ಒಂದು ಬೆಳವಣಿಗೆ ಇದು. ಆದರೆ ಇಲ್ಲಿ ವಿಠಲ್ಗೌಡ ಮಾತ್ರ ಇದ್ರ ಅಥವಾ ಚಿನ್ನಯ್ಯ ಆತನ ಜೊತೆಗಿದ್ರ ಅನ್ನುವಂಥ ಪ್ರಶ್ನೆ ಇನ್ನೂ ಹಾಗೆ ಬಾಕಿ ಉಳಿದುಕೊಂಡಿರುವಂಥದ್ದು. SIT ಮುಂದೆ ಚಿನ್ನಯ್ಯ ಈ ಆರೋಪವನ್ನ ಮಾಡಿದ್ದಾನೆ, ನಾನು ಅಲ್ಲಿ ಹೋಗಿರಲಿಲ್ಲ, ಅವರೇ ತೆಗೆದುಕೊಂಡು ಬಂದಿರೋದು ಅನ್ನುವಂಥದ್ದನ್ನ. ಆದರೆ ಅದಕ್ಕೆ ಪೂರಕವಾದ ಸಾಕ್ಷ್ಯಗಳ ಹುಡುಕಾಟದಲ್ಲಿ SIT ತೊಡಗಿಕೊಂಡಂತೆ ಕಾಣಿಸ್ತಾ ಇದೆ. ಮೊದಲಾಗಿ ವಿಠಲ್ ಗೌಡರನ್ನ ಕಳೆದ ಶುಕ್ರವಾರದಿಂದ ತೀವ್ರ ವಿಚಾರಣೆಗೆ ಒಳಪಡಿಸಿರುವಂಥ SIT ಅವರಿಂದ ಸ್ಟೇಟ್ಮೆಂಟ್ ಅನ್ನ ಕೂಡ ಪಡೆದಿತ್ತು ಮತ್ತು ಅವರ ಮೊಬೈಲ್ಗಳನ್ನ ಕೂಡ ವಶಕ್ಕೆ ಪಡೆದಿತ್ತು. ಕೇವಲ ವಿಠಲ್ಗೌಡ ಮಾತ್ರ ಅಲ್ಲ, ಎಲ್ಲರ ಮೊಬೈಲನ್ನು ವಶಕ್ಕೆ ಪಡೆದು ಅದರಿಂದ ಏನಾದರೂ ಮಾಹಿತಿಗಳು ಸಿಗುತ್ತಾ ಅನ್ನುವಂಥ ರೀತಿಯ ಪ್ರಯತ್ನವನ್ನ ಕೂಡ ಮಾಡಿದ್ರು. ಕಾಲ್ ಲಿಸ್ಟನ್ನು ಕೂಡ, ಕಾಲ್ ಹಿಸ್ಟ್ರಿ ಏನಿದೆ ಅದನ್ನ ಕೂಡ SIT ಜಾಲಾಡಿತ್ತು. ಆದರೆ ಪೂರಕವಾಗಿ ಯಾವುದೇ ಮಾಹಿತಿಗಳು ಸಿಕ್ಕಿಲ್ಲ ಅನ್ನುವಂಥ ಒಂದು ಮಾತು ಕೂಡ ಆಯಿತು. ಹಾಗಾಗಿ ಇವತ್ತು ಮಹಜರು ಪ್ರಕ್ರಿಯೆಗೆ ಅವರನ್ನ ಕರೆದುಕೊಂಡು ಬಂದಿದ್ದಾರೆ. ಸೊ ಇಲ್ಲಿ ಒಂದು ಚಿನ್ನಯ್ಯ ಅಥವಾ ವಿಠಲ್ಗೌಡ ತೆಗೆದುಕೊಂಡು ಬಂದರು ಅನ್ನುವಂಥ ಒಂದು ಜಾಗ ಒಂದು ಕಡೆ ಆದರೆ, ಇನ್ನೊಂದಿಷ್ಟು ಮಾನವ ಅವಶೇಷಗಳು ಕೂಡ ಪತ್ತೆಯಾಗಿದೆ. ಕಾನೂನಾತ್ಮಕವಾಗಿ ನೋಡೋದಾದ್ರೆ ಅಂಥ ಅವಶೇಷಗಳನ್ನ ಪ್ರಿಸರ್ವ್ ಮಾಡುವ ಸಂದರ್ಭ AC ಇರಬೇಕು, ಸೋಕೋ ಟೀಮ್ ಇರಬೇಕು ಮತ್ತು FSL ಇರಬೇಕು. ಆದರೆ ಇವತ್ತು ವಿಠಲ್ ಗೌಡರನ್ನ ಕೇವಲ SIT ಅಧಿಕಾರಿಗಳು ಮಾತ್ರ ಕರೆದುಕೊಂಡು ಬಂದಿದ್ದಾರೆ.
Okay,
ಹಾಗಾಗಿ ಇದು ಕೇವಲ ಒಂದು ಮಹಜರು ಪ್ರಕ್ರಿಯೆ ಆಗಿರುತ್ತೆ. ಇಲ್ಲಿಂದ ಮಾನವ ಅವಶೇಷಗಳನ್ನು ವಶಕ್ಕೆ ಪಡೆಯುವಂಥ ಸಾಧ್ಯತೆಗಳು ಕೂಡ ಕಡಿಮೆ ಇದೆ. ಒಟ್ಟಾರೆ ಈ ಒಂದು ಬುರುಡೆ ಪ್ರಕರಣ ವಿವಿಧ ಆರೋಪಗಳನ್ನು ದಾಟಿ ಈಗ ವಿಠಲ್ ಗೌಡ ಹತ್ತಿರ ಬಂದುಕೊಂಡು ನಿಂತಿದೆ. ವಿಠಲ್ ಗೌಡ ಅವರು ಮಾತ್ರ ಆ ಒಂದು ಕಾಣಿಯಿಂದ ಬುರುಡೆಯನ್ನು ತಂದಿದ್ದ ಅಥವಾ ಚಿನ್ನಯ್ಯ ಅವರಿಗೆ ಸಾಥ್ ನೀಡಿದ್ರ, ಬೇರೆ ಯಾರೆಲ್ಲ ಆ ಒಂದು ವಿಡಿಯೋದಲ್ಲಿದ್ದರು, ಆ ವಿಡಿಯೋ ಇಲ್ಲೇ ಮಾಡಿದ್ದ, ಹೀಗೆ ಮೂರ್ನಾಲ್ಕು ಪ್ರಶ್ನೆ ಬಾಕಿ ಇರೋದು. ಈ ಪ್ರಶ್ನೆಗಳಿಗೆ ಉತ್ತರವನ್ನ ಕಂಡುಕೊಳ್ಳುವಂಥ ರೀತಿಯಲ್ಲಿ SIT ತನಿಖೆಯನ್ನು ತೀವ್ರಗೊಳಿಸ್ತಾ ಇದೆ.
yes,
ಪ್ರಭು.
Thank you Aditya ಮಾಹಿತಿಗಾಗಿ.